ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನಮ್ಮ ಸ ಸುತ್ತಮುತ್ತಲಿನ ಸಮಾಜದಲ್ಲಿ ಎಂಥ ಜನರ ಜೊತೆ ಇರಬೇಕು, ಯಾರ ಒಂದು ಒಂದು ಸಂಪರ್ಕದಿಂದ ಒಳ್ಳೆಯದು, ಯಾರ ಜೊತೆ ಇರಬಾರ್ದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ, ನಮ್ಮ ಸಮಾಜ, ನಮ್ಮ ಸುತ್ತಮುತ್ತಲು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಸ್ವಾರ್ಥಿಗಳು ಇರ್ತಾರೆ, ನಿಸ್ವಾರ್ಥಿಗಳು ಇರ್ತಾರೆ, ಹೌದಾ? ಕೆಲವರು ಕೆಲವು ಜನ ಇರ್ತಾರೆ, ಎಂಥ ಕಷ್ಟದಲ್ಲೂ ಕೂಡ ನಮ್ಮನ್ನು ಕೈ ಬಿಡದೆ ನಮ್ಮ ಜೊತೆ ಸದಾ ಕಾಲ ಇರ್ ಇರುವಂಥ ಜನಗಳು ಕೂಡ ಇದ್ದಾರೆ. ಇನ್ನು ಕೆಲವರು ಇರ್ತಾರೆ, ಅವ್ರಿಗೆ ಬೇಕಾದಂಥ ಸಂದರ್ಭದಲ್ಲಿ ಮಾತ್ರ ನಮ್ಮನ್ನು ಉಪಯೋಗ ಮಾಡ್ಕೊಳ್ಳೋದು, ಪ್ರತಿಯೊಬ್ಬ ಮನುಷ್ಯನಲ್ಲಿ ಏನು ಅವರಿಂದ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಮಾತ್ರ ನಿರೀಕ್ಷೆ ಮಾಡ್ಕೊಂಡಿರೋಂಥ ಜನಗಳು ಕೂಡ ಇದ್ದಾರೆ. ಸೊ ಅಂಥವರಿಂದ ದೂರ ಇದ್ದಷ್ಟು ನೆಮ್ಮದಿ. ಆಮೇಲೆ ಅಂಥ ಜನಗಳು ಎಲ್ಲೇ ಇದ್ದರೂ ಕೂಡ ಅವರ ಬಂಧನದಿಂದ ಬಿಡಿಸ್ಕೊಂಡ್ಬಿಡ್ಬೇಕು. ಯಾವಾಗಲೂ ನಮ್ಮನ್ನು ಕುಗ್ಗಿಸ್ತಾ ಇರ್ತಾರೆ, ಅಂಥ ಜನರ ಜೊತೆ ಕೂಡ ಇರಬಾರ್ದು. ಯಾಕಂದರೆ ಅದರಿಂದ ಮಾನಸಿಕ ಖಿನ್ನತೆಗೊಳಗಾಗ್ತಾರೆ. ನೋಡ್ರಿ, ಚಿಕ್ಕವರಿದ್ದಾಗ ಎಷ್ಟು ನಿಸ್ವಾರ್ಥದಿಂದ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇರ್ತೀವಿ ಅಲ್ವಾ ಎಲ್ಲರೂ ಕೂಡ. ಆದರೆ ಬೆಳೀತಾ ಬೆಳೀತಾ ಏನಾಗುತ್ತೆ, ಆ ಒಂದು ಲವಲವಿಕೆ ಕಮ್ಮಿ ಆಗ್ತಾ ಹೋಗುತ್ತೆ ಕೆಲವರಲ್ಲಿ. ನಮ್ಮ ಕುಟುಂಬದ ಜೊತೆ, ಸುತ್ತಮುತ್ತಲಿನವ್ರ ಜೊತೆ ಎಷ್ಟು ಸಂತೋಷವಾಗಿ ಬದುಕ್ತಾ ಇರ್ತೀವಿ, ಆ ಸಂತೋಷ ಬರ್ತಾ ಬರ್ತಾ ಕಾಣೆ ಆಗುತ್ತೆ. ಯಾಕೆ ಅದು ಕಾಣೆ ಆಗಬಾರ್ದು? ಯಾವಾಗಲೂ ಚೆನ್ನಾಗಿರಬೇಕು ಅಂದರೆ ಕೆಲವೊಂದು ನಾವು ತಿಳುವಳಿಕೆನ ತಿಳ್ಕೋಬೇಕು. ಚಿಕ್ಕವರಿದ್ದಾಗ ಭವಿಷ್ಯ ಉಜ್ವಲವಾಗಿ ಕಾಣಿಸ್ತಾ ಇರುತ್ತೆ, ನಕ್ಷತ್ರ ಥರ ಹೊಳೆಯುತ್ತೆ ಅಂತ ಎಲ್ಲ ಪಾಪ ಕೆಲವರು ಕನಸು ಕಾಣ್ತಾ ಇರ್ತಾರೆ. ಆದರೆ ತಾವು ಮಾಡೋ ಕೆಲವೊಂದು ತಪ್ಪುಗಳಿಂದ, ತಮ್ಮ ಜ ಒಂದು ಸ್ನೇಹಿತರ ಒಂದು ಆಯ್ಕೆಗಳಿಂದ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ನ ತಮ್ಮ ಒಂದು ದಾರಿನೇ ಚೇಂಜ್ ಆಗಿಬಿಡುತ್ತೆ. ಅದು ರೈಲು ಹೋದ್ಮೇಲೆ ಟಿಕೆಟ್ ತೊಗೊಂಡ್ರೆ ಏನು ಪ್ರಯೋಜನ ಅಲ್ವಾ? ಹಿರಿಯರ ಆಡು ಭಾಷೆಯಲ್ಲಿ ಹೇಳ್ತಾರೆ, ಈ ಒಂದು ಜೀವನ ದೊಡ್ಡ ಸಾಗರ ಥರ, ಅದರಲ್ಲಿ ಈಜೋದು ಅಷ್ಟು ಸುಲಭ ಅಲ್ಲ ಅಂತಲೂ ನಮ್ಮ ಹಿರಿಯರು ತಿಳಿದಂಥವ್ರು ಹೇಳ್ತಾ ಇರ್ತಾರೆ. ಅದು ನಿಜವಾಗ್ಲೂ ಸತ್ಯ. ಯಾಕಪ್ಪ ಅಂದರೆ, ಚಿಕ್ಕವರಿದ್ದಾಗ ನಾನು ಒಂದು ದಿನ ಏನೋ ಸಾಧನೆ ಮಾಡ್ತೀನಿ, ನಾ ಗುರಿ ಮುಟ್ತೀನಿ ಅನ್ನೋ ಒಂದು ಅಚಲವಾದ ನಂಬಿಕೆಯಲ್ಲಿ ಬೆಳೀತಾ ಇರ್ತಾರೆ. ಅದೇ ರೀತಿಯಾಗಿ ಹೋಗಬೇಕು ಅಂದರೆ ತಾವು ಇರೋಂಥ ಜನರ ಸಂಪರ್ಕ ಒಳ್ಳೇದಿರಬೇಕು. ಯಾವಾಗಲೂ ಮೋಟಿವೇಟ್ ಮಾಡೋ ಅಂಥ ಒಂದು ಸ್ನೇಹಿತರನ್ನು ಇಟ್ಕೋಬೇಕು, ಅಂದರೆ ಫ್ರೆಂಡ್ಶಿಪ್ ಮಾಡಬೇಕು, ಸಂತೋಷವಾಗಿರಬೇಕು, ಯಾವಾಗಲೂ ಖುಷಿ ಖುಷಿಯಾಗಿರಬೇಕು. ಆಮೇಲೆ ಎನ್ಕರೇಜ್ ಮಾಡೋ ಅಂಥ ಸ್ನೇಹಿತರ ಸಂಪರ್ಕ ಇರಬೇಕು. ರಿಲೇಟಿವ್ಸ್ ಆದರೂ ಅಷ್ಟೇ, ಸುತ್ತಮುತ್ತಲಿರೋ ಜನಗಳಾದರೂ ಅಷ್ಟೇ, ಕುಗ್ಗಿಸೋ ಅಂಥವ್ರು ಆಗಬಾರದು. ಕೆಲವ್ರು ಇರ್ತಾರೆ, ಏ ನಿನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ, ನೀನು ಹಾಗೆ ಹೀಗೆ, ಆಮೇಲೆ ಸ್ಟೇಟಸ್ಗಳ್ನ ಮುಂದೆ ಇಟ್ಟು ಮಾತಾಡೋ ಜನಗಳು ಇರ್ತಾರೆ. ಸೊ ಅವರಂತೂ ತುಂಬ ಡೇಂಜರಸ್ ಅಂತ ಕೂಡ ಹೇಳ್ಬೋದು. ಪಾಪ ಯಾರೋ ಒಂದು ಮನೆಗೆ ಸೊಸೆಯಾಗಿ ಹೋಗ್ತಾರೋ ಅಥವಾ ಆ ಜನರ ಒಂದು ರಿಲೇಟಿವ್ಸ್ ಆಗಿ ಹೋಗಿರ್ತಾರೆ ಅಂದ್ಕೊಳ್ಳಿ, ಅವರನ್ನು ಹೇಗಾದರೂ ಮಾಡಿ ಕುಗ್ಗಿಸ್ಬೇಕು ಅಂತ ಅಂತಸ್ತುಗಳನ್ನು ಮಾತಾಡಿಬಿಟ್ಟು ಪದೇ ಪದೇ ಕುಗ್ಗಿಸ್ತಾ ಇರ್ತಾರೆ. ಅಂಥರಿಂದ ಖಂಡಿತವಾಗ್ಲೂ ದೂರ ಇರಿ ಸ್ನೇಹಿತರೆ. ಯಾರ ಜೊತೆ ಇದ್ದರೆ ಒಳ್ಳೆಯದು, ನಾವು ಬೆಳಿತೀವಿ ಅಂದರೆ, ನಾವು ಹೇಗಿದ್ದರೂ ಕೂಡ ನಮ್ಮನ್ನು ಒಪ್ಕೊಂಡ್ಬಿಟ್ಟು ನಮ್ಮಲ್ಲಿರೋ ಕೆಲವೊಂದು ತಪ್ಪುಗಳನ್ನ ತಿದ್ದಿ ಸರಿಪಡಿಸ್ಕೊಂಡು ಜೊತೆಯಾಗಿ ಸಾಗುವಂಥವ್ರ ಜೊತೆ ಮಾತ್ರ ಯಾವಾಗಲೂ ಇರ್ರಿ. ಮಾನಸಿಕವಾಗಿ ಕುಗ್ಸೋ ಅಂಥ ಜನಗಳಿಂದ ಆದಷ್ಟು ದೂರ ಇರಿ. ಯಾಕೆಂದರೆ ಪ್ರಪಂಚ ತುಂಬ ವಿಶಾಲವಾಗಿದೆ, ಯಾರೂ ಕೂಡ ಇಲ್ಲಿ ಕೊನೆವರೆಗೂ ಇರೋಕ್ಕಾಗೋದಿಲ್ಲ ಅಲ್ವಾ? ನಕ್ಷತ್ರ ಥರ ಹೊಳಿಬೇಕಾಗಿರ್ತಕ್ಕಂಥ ಭವಿಷ್ಯನ ಯಾರೋ ಒಂದು ಮೂರನೇ ವ್ಯಕ್ತಿಗಳ ಮಾತುಗಳಿಗೆ ಕಿವಿಗೊಟ್ಟು ಯಾಕೆ ಹಾಳು ಮಾಡ್ಕೋಬೇಕು ಅಲ್ವಾ? ಹಾಗಾಗಿ ನಮಗೆ ಚುಚ್ಚೋ ಅಂಥ ಜನಗಳಿಂದ ದೂರ ಇದ್ದು ಯಾವಾಗಲೂ ಖುಷಿ ಖುಷಿಯಾಗಿರೋದಕ್ಕೆ ಟ್ರೈ ಮಾಡಬೇಕು. ಸುಮ್ಮನೆ ಅನಾವಶ್ಯಕ ಯೋಚನೆಗಳಿಂದ ಕೊರಗಿ ನಗನಗತ ಜೀವನವನ್ನು ಇರೋವಂಥ ಜೀವನವನ್ನು ಹಾಳು ಮಾಡ್ಕೋಬಾರ್ದು. ಅದರಿಂದ ನಿಜವಾಗ್ಲೂ ಎಷ್ಟೋ ಮಕ್ಕಳು ಮನಸ್ಸುಗಳು ಕೂಡ ಕುಗ್ಗಿರೋದನ್ನು ನಾವು ನೋಡಿರ್ತೀವಿ, ನೋಡ್ತಾ ಇದ್ದೀವಿ ಕೂಡ. ಸೊ ಅಂಥರಿಂದ ಆದಷ್ಟು ದೂರ ಇದ್ದು ಮಕ್ಕಳಿಗಿರ್ಬೋದು, ಸುತ್ತಮುತ್ತಲಿನ ವಾತಾವರಣನೂ ಕೂಡ ಖುಷಿ ಖುಷಿಯಾಗಿರಂತೆ ನೋಡ್ಕೊಳ್ಳೋದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಈಗಿನ ದಿನಗಳಲ್ಲಿ ಆದಷ್ಟು ಅಸೂಹೆ ಮನೋಭಾವ ತುಂಬ ಜನಗಳಲ್ಲಿರುತ್ತೆ. ಬೆಳೆಸಬೇಕು, ಅವರು ಬೆಳೀಲಿ ಅನ್ನೋದು ಮನೋಭಾವನೆ ಭಾಳ ಜನಕ್ಕೆ ಇರೋದಿಲ್ಲ ಅಂದ್ಕೊಂಬಿಡಿ. ಯಾಕೆ ಬೇಕು ಈ ಸ್ವಾರ್ಥ ಬದುಕು ಅಲ್ವಾ? ಅವರವರ ಇದಕ್ಕೆ ಅವರವರು ಬದುಕ್ತಾ ಇರ್ತಾರೆ. ಸಾಧ್ಯ ಆದರೆ ಎನ್ಕರೇಜ್ ಮಾಡಬೇಕು, ಬೇಡ ಅಂದರೆ ಬಿಟ್ಟಾಕ್ಬಿಡಬೇಕು. ಆದಷ್ಟು ಸಂತೋಷವಾಗಿ ನಗನಗತ ಜೀವನವನ್ನು ಕಳೆದ್ರೆ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.